ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿ ಹಾಗೂ ಜನಸಾಗರ ಸಾಹಿತ್ಯ ಕಲೆ ಮತ್ತು ಸಾಂಸ್ಕೃತಿಕ ಸಂಸ್ಥೆಯ ಸಹಯೋಗದಲ್ಲಿ ಗಣೇಶ ಚತುರ್ಥಿ ಹಬ್ಬದ ಅಂಗವಾಗಿ ಇಂದು ಮುಮ್ಮಿಗಟ್ಟಿ ಗ್ರಾಮದ ಮೌನೇಶ್ವರ ಗುಡಿಯ ಆವರಣದಲ್ಲಿ ಪಿಒಪಿ ಗಣಪ ನಿಷೇಧ ಕುರಿತು ಜಾಗೃತಿ ಹಾಗೂ ಮಣ್ಣಿನ ಮೂರ್ತಿ ತಯಾರಿಕಾ ಉಚಿತ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸುರೇಶ್ ಹಾರೋ ಬೆಳವಾಡಿ ಅವರು ಹೇಳಿದರು.
ನನ್ನ ಹೆಸರು ಸುರೇಶ್ ಹನುಮಂತಪ್ಪ ಹಾರೋಬಿಡಿ, ಧಾರವಾಡ ತಾಲೂಕು ಮುಮ್ಮಿಗಟ್ಟಿ ಗ್ರಾಮದ, ಮೂಲತಃ ಮುಮ್ಮಿಗಟ್ಟಿ ಗ್ರಾಮದವನು. ನಾನು ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮುಮ್ಮಿಗಟ್ಟಿಯಲ್ಲಿ ಮುಗಿಸಿ ಆರ್ ಎಲ್ ಎಸ್ ಪದವಿ ಪೂರ್ವ ಶಾಲೆಯಲ್ಲಿ ನನ್ನ ಪಿ ಯು ಸಿ ವಿದ್ಯಾಭ್ಯಾಸ ಮುಗಿಸಿದ ನಂತರ ಕರ್ನಾಟಕ ಕಲಾ ಮಹಾವಿದ್ಯಾಲಯದಲ್ಲಿ ಪದವಿಯನ್ನು ಪಡೆದು ನಂತರ ಶಾರದಾ ವಿಲಾಸ್ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಬಿ ಎಡ್ ಮುಗಿಸಿ ಊರಿಗೆ ಬಂದ ನಂತರ ನಮ್ಮ ಮುಮ್ಮಿಗಟ್ಟಿ ಗ್ರಾಮದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಬೇಕು ಅಂತ ನನ್ನ ಹಂಬಲ ಇತ್ತು. ಆದರೆ ಜನ ನನ್ನನ್ನು ಬೇಡ, ನೀನು ಯಾವುದಾದ್ರೂ ಒಂದು ನೌಕರಿಯನ್ನು ಮಾಡಬೇಕು ಅಂತ ಹೇಳಿದಾಗ ನಾನು ಪ್ರಯತ್ನ ಮಾಡಿ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಒಂದೂವರೆ ವರ್ಷ ಶಾರದಾ ವಿಲಾಸ್ ಶಿಕ್ಷಣ ಇದು ಸರಸಗಂಗಾ ಶಾ ಪ ಹೈಸ್ಕೂಲ್ನಲ್ಲಿ ದೀಡ್ ವರ್ಷ ಶಿಕ್ಷ ಸಹಾಯಕ ಶಿಕ್ಷಕನ ಕೆಲಸ ಮಾಡಿದ ನಂತರ ನನಗಲ್ಲೇ ವಿದ್ಯಾಗಿರಿಯಲ್ಲಿ ಕೆ ಇ ಬಿನಲ್ಲಿ ಕಂದಾಯ ಸಹಾಯಕ ಅಂತೇಳಿ ನೇಮಕಾತಿಯನ್ನು ಹೊಂದಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಲ್ಲಿ ಕಾಯಂ ನೌಕರನಾದ ನಂತರ ನಾನು ಅಲ್ಲಿ ಸೇವೆಗೆ ಸೇ ಪ್ರಸ್ತುತ ಸೇವೆಯನ್ನು ಮಾಡ್ತಾ ಇದ್ದೀನಿ. ನನ್ನ ಪ್ರವೃತ್ತಿಯಾಗಿ ನಮ್ಮ ತಂದೆಯವರೊಬ್ಬ ಹವ್ಯಾಸಿ ರಂಗಭೂಮಿ ಕಲಾವಿದರಾಗಿರೋದ್ರಿಂದ ನನಗೆ ರಕ್ತಗತವಾಗಿ ರಂಗಭೂಮಿ ಹುಚ್ಚಿತ್ತು. ಅದಕ್ಕೋಸ್ಕರ ರಂಗಭೂಮಿ ಕ್ಷೇತ್ರದಲ್ಲಿ ಅದರ ಮೂಲಕ ಸಮಾಜಕ್ಕೆ ಏನಾದ್ರು ಒಂದು ಸೇವೆಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ನನ್ನ ವಿದ್ಯಾಭ್ಯಾಸದ ಜೊತೆ ಜೊತೆಗೇನೆ ಹಲವಾರು ಯುವಕ ಮಂಡಳಗಳನ್ನು ರಚನೆ ಮಾಡಿದ್ದೀವಿ. ಅದರಲ್ಲಿ ಮಾರುತಿ ಯುವಕ ಮಂಡಳ, ಅರುಣೋದಯ ಸೇವಾ ಸಂಸ್ಥೆ, ಆಮೇಲೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಳಗೆ ಒಕ್ಕೂಟದ ಅಧ್ಯಕ್ಷನಾಗಿ ಕೂಡ ಸೇವೆ ಮಾಡುವ ಸೌಭಾಗ್ಯ ನನಗೆ ಬಂತು. ಆನಂತರ ಒಂದು ನಮ್ಮ ರಂಗಭೂಮಿಗೊಂದು ಏನಾದರೂ ಒಂದು ಸೇವೆಯನ್ನು ಮಾಡಬೇಕಂತೇಳಿ ಒಂದು ಉತ್ತರ ಕರ್ನಾಟಕ ಹವ್ಯಾಸಿ ರಂಗಭೂಮಿ ಕಲಾವಿದರ ತಂಡವನ್ನು ಕಟ್ಟುವುದು ಕೈಂಕರ್ಯ ಅರ್ಧಕ್ಕೆ ನಿಂತಾಗ ನಾನು ಜಿಲ್ಲಾ ಮಟ್ಟದಲ್ಲಿ ಜನಸಾಗರ ಸಾಹಿತ್ಯ ಕಲೆ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಅಂತಕ್ಕಂಥದ್ದನ್ನು ನಮ್ಮ ಹಿರಿಯ ಕಲಾವಿದರ ಮಾರ್ಗದರ್ಶನದೊಳಗೆ ಹುಟ್ಟು ಹಾಕಿದ್ದೀವಿ. ಅದು ಸಮಾಜ ಮತ್ತು ಧರ್ಮ ಜಾಗೃತಿ ಆಂದೋಲನದಡಿ ಸ್ವಾಸ್ಥ್ಯ ಸಮಾಜಕ್ಕೆ ಸ್ವಚ್ಛ ಪರಿಸರ ನಿರ್ಮಾಣಕ್ಕಾಗಿ ಸುಂದರ ಬದುಕಿಗೆ ಸರಳ ಜೀವನವನ್ನು ಎಲ್ಲರೂ ಕಟ್ಕೋಬೇಕು ಅನ್ನೋ ಒಂದು ಆದರ್ಶ ಆಗಬೇಕು ಅನ್ನೋ ಹುಚ್ಚಿನಿಂದ ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಸಂಸ್ಥೆಯನ್ನು ಹುಟ್ಟಾಕಿ ಅಲ್ಲಿಂದ ಇಲ್ಲಿವರೆಗೂ ಅಂದ್ರೆ ಪ್ರಸ್ತುತ ಈ ವರ್ಷ ನಮ್ಮ ಸಂಸ್ಥೆ ಹನ್ನೊಂದನೇ ವರ್ಷದಲ್ಲಿ ಹತ್ತನೇ ಗ್ರಾಮೀಣ ರಂಗೋತ್ಸವ ಮಾಡಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ಅದಕ್ಕೆಲ್ಲ ನಮ್ಮ ಊರಾಗ ಹಿರಿಯ ಗುರು ಹಿರಿಯರು ಎಲ್ಲರೂ ನಮಗೆ ಸಪೋರ್ಟ್ ಆಗಿ ಮಾಡೋಣ ಅಂತ ಈಗ ತಯಾರಿಯಾಗಿದ್ದರಿಂದ ಇದು ನಾವು ಪ್ರತಿ ವರ್ಷ ಒಂದು ಕ್ರಿಯಾ ಯೋಜನೆ ರೂಪದೊಳಗೆ ನಾವು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹೋದ ವರ್ಷ ನೋಡ್ರಿ, ಮನೆ ಮನೆಗಳಲ್ಲಿ ಶ್ರಾವಣ ಜಾನಪದ ಅಂತ ಮಾಡಿದ್ದೀವಿ. ಆಮೇಲೆ ಈ ಬಹಳ ಯಶಸ್ವಿ ಕಾರ್ಯಕ್ರಮ ಆಗಿತ್ತು. ಮತ್ತು ಆ ನಂತರ ನಾವು ಪರಿಸರ ಸ್ನೇಹಿ ಗಣೇಶನ ಪ್ರತಿಷ್ಠಾಪನೆ ಮತ್ತು ಅರ್ಥಪೂರ್ಣ ಆಚರಣೆ ಅಂತೇಳಿ ನಾವು ಭಾದ್ರಪದದೊಳಗೆ, ಯಾಕೆ ನೋಡ್ರಿ ಈಗ ಶ್ರಾವಣದೊಳಗೆ ಶ್ರವಣ ಮಾಡ್ತೀವಿ, ಭಾದ್ರಪದದೊಳಗೆ ಅದನ್ನು ಭದ್ರಗೊಳಿಸ್ತೀವಿ, ಅದೇ ಮತ್ತು ನಾವು ಕಾರ್ತಿಕದೊಳಗೆ ಅದನ್ನು ನಾವು ಅನಾವರಣ ಮಾಡ್ತೀವಿ ಅಂತ ಒಂದು ಪುಣ್ಯ ನಮಗ ಒಂದು ನಮ್ಮ ಸಂಸ್ಥೆ ಈ ವರ್ಷ ಒಂದೇ ಕ್ರಿಯಾ ಯೋಜನೆ ನಮ್ಮಿಂದ ನಡೆಸೋಕ್ಕಾಗಿಲ್ಲ. ಸ್ವಲ್ಪ ನಮಗೂ ಅನಾರೋಗ್ಯದ ನಿಮಿತ್ತವಾಗಿ ನನ್ನ ಅನುಪಸ್ಥಿತಿ ಒಳಗೆ ಇವತ್ತು ನಮ್ಮೆಲ್ಲ ಸ್ನೇಹಿತರು ಅಲ್ಲಿ ಒಂದು ಕಾರ್ಯಕ್ರಮವನ್ನು ಹಾಕಿದಾರ. ಈಗ ನಡೆದಿರ್ತಕ್ಕಂಥ ಒಂದೇ ಒಂದು ಕ್ರಿಯಾ ಯೋಜನೆ ಯಾವ್ದು ಅಂತ ಹೇಳಿದ್ರೆ ಪರಿಸರ ಸ್ನೇಹಿ ಗಣೇಶನ ಪ್ರತಿಷ್ಠಾಪನೆ ಮತ್ತು ಅರ್ಥಪೂರ್ಣ ಆಚರಣೆ. ನಮ್ಮ ಎಲ್ಲ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಮಕ್ಕಳು ಬಂದು ಇವತ್ತು ಗಣೇಶನ ಮೂರ್ತಿಯನ್ನ ಬಣ್ಣರಹಿತವಾಗಿ ಮೂರ್ತಿಯನ್ನು ತಯಾರಿ ಮತ್ತು ಅದರ ಕಾರ್ಯಾಗಾರವನ್ನು ಇಟ್ಟುಕೊಂಡಿದ್ದಾರೆ. ಆ ಕಾರ್ಯಾಗ್ರಹದ ಕಾರ್ಯಾಗ್ರಹವನ್ನು ನಮ್ಮ ನಮ್ಮ ಸಂಸ್ಥೆಯ ಸದಸ್ಯರಾಗಿರ್ತಕ್ಕಂಥ ಚಿದಾನಂದ ಪತ್ತಾರ್ ಅವರೇ ಇವತ್ತ ಕಾರ್ಯಾಗಾರ ನಡೆಸಿಕೊಡ್ತಾರೆ. ಮತ್ತು ಇದಕ್ಕೆ ನಮ್ಮ ಸಹಕಾರವನ್ನು ಕೂಡ ಒಂದು ಎನ್ ಜಿ ಒ ಧಾರವಾಡದೊಳಗೆ ಪರಿಸರ ಸಮಿತಿಯವರು ಅವರು ನಾವು ಪ್ರಮಾಣ ಪತ್ರ ನಿಮ್ಮ ಸೇವೆ ಮಾಡ್ತೇವೆ ಅಂತ ಅವರು ಕೂಡ ನಡೆಸಿಕೊಡ್ತಾ ಇದ್ದಾರೆ. ಹಳ್ಳಿ ಒಳಗೆ ಬಹಳ ಅವರಿಗೂ ಕೂಡ ಸ್ವಾಗತವನ್ನು ಮಾಡ್ತೀವಿ. ಮತ್ತು ಆಮೇಲೆ ಇದು ಮುಗಿದ ನಂತರ ನಮ್ಮದು ಕಾರ್ಯಕ್ರಮ ನೆಕ್ಸ್ಟ್ ನಮ್ಮದು ಮಕ್ಕಳಿಗಾಗಿ, ಬಡ ಮಕ್ಕಳಿಗಾಗಿ ಹಳೆ ಬೇರು ಹೊಸ ಚಿಗುರು ಶಿಬಿರವನ್ನು ಮಾಡ್ತೀವಿ. ಆ ನಂತರ ಮನೆ ಮನೆಗಳಲ್ಲಿ ಇದು ದೀಪದ ಬೆಳಕಿನ ಸತ್ಸಂಗ ನಮ್ಮ ಊರಾಗಿನ ಎಲ್ಲ ಗುಡಿಗಳಲ್ಲಿ ಕಾರ್ತಿಕ್ ಹಚ್ತಕ್ಕಂಥದ್ದು. ಮತ್ತು ಐದು ದಿನಗಳ ಶಿವರಾತ್ರಿ ಮಹಾ ಉತ್ಸವ, ಐದು ದಿನಗಳ ಉತ್ಸವದ ನಂತರ ನಮ್ಮದು ಮುಖ್ಯವಾಗಿ ಬರೋದು ಮಾರ್ಚ್ ಇಪ್ಪತ್ತೇಳು ವಿಶ್ವ ರಂಗಭೂಮಿ ದಿನಾಚರಣೆ ದಿನ ಹನ್ನೊಂದನೇ ವಾರ್ಷಿಕೋತ್ಸವದೊಳಗೆ ಎಲ್ಲ ಮಿನಿಮಮ್ ಒಂದು ಐದಾರು ನಾಟಕಗಳನ್ನ ಮಾಡಿ ಒಂದು ರಂಗೋತ್ಸವನ ಅದ್ದೂರಿಯಾಗಿ ಮಾಡಬೇಕು ಅಂತ ಮಾಡೇವಿ. ಹಂಗೆ ಸದಾ ನಮ್ಮ ಜೊತೆ ಎಲ್ಲ ಕಲಾವಿದರು, ಸಹೃದಯರು ಎಲ್ಲರೂ ನಮ್ಮ ಜೊತೆ ನಮ್ಮ ಸಂಸ್ಥೆ ಜೊತೆ ಇರಬೇಕು, ಇದು ಬೆಳಿಬೇಕು. ಮುಖ್ಯವಾಗಿ ನಮ್ಮ ಗ್ರಾಮೀಣ ರಂಗಭೂಮಿ, ಹವ್ಯಾಸಿ ರಂಗಭೂಮಿ ಇವತ್ತ ಒಂದು ಉಚ್ಚಾಯ ಮಟ್ಟದೊಳಗೆ ಅದನ್ನು ಬೆಳವಣಿಗೆ ಮಾಡ್ತಕ್ಕಂಥ ಒಂದು ಸಂಕಲ್ಪ ತೊಟ್ಟು ನಮ್ಮ ಸಂಸ್ಥೆ ಇವತ್ತು ಈ ಕಾರ್ಯವನ್ನು ಮಾಡ್ತಾ ಇದೆ. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಬೇಕು. ಈಗಾಗಲೇ ಮೌನೇಶ್ವರ ದೇವಸ್ಥಾನದಲ್ಲಿ ನಮ್ಮದು ಈ ಏನದು ಗಣೇಶನ ಪ್ರತಿಷ್ಠಾಪನೆ ಮತ್ತು ಪರಿಸರ ಸ್ನೇಹಿ ಗಣೇಶನ ಪ್ರತಿಷ್ಠಾಪನೆ ಅರ್ಥಪೂರ್ಣ ಆಚರಣೆ ಒಂದು ಕಾರ್ಯಾಗಾರ ಈಗಾಗಲೇ ನಡೆದಿದೆ. ನನಗೆ ಒಂದು ಬೇಜಾರ, ಆ ಆ ಕಾರ್ಯಕ್ರಮ ನಾನು ಇಲ್ಲಲ್ಲ ಅನ್ನೋದು ಅನಿಸ್ತಾ ಇದೆ. ಈ ಸಂಸ್ಥೆಯನ್ನ ಹುಟ್ಟು ಹಾಕಿ ಹತ್ತು ವರ್ಷ ಮಾಡಿದ ಸಾರ್ಥಕ ಸೇವೆ ಇದೇನಾದ್ರು ಇವತ್ತು ಆಗಿದೆ ಅಂದ್ರೆ ಅದು ನನ್ನ ತಂದೆ ತಾಯಿ ಗುರುವಿನ ರೂಪದೊಳಗೆ, ಗುರುಗಳ ರೂಪದೊಳಗೆ, ಯಾಕಂದ್ರೆ ತಂದೆ ತಾಯಿನ ಗುರು ಅವರೆಲ್ಲ ಮಾರ್ಗದರ್ಶನ, ಏನೋ ಒಂದು ದುಡಿಬೇಕು, ಏನೋ ಒಂದು ಸಮಾಜಕ್ಕೆ ಮಾಡಬೇಕು ಅನ್ನುವಂಥದ್ದು, ನಮ್ಗೆ ಸೇವಾ ಮಾಡಬೇಕು ಅನ್ನುವಂಥ ಮನೋಭಾವನೆ ತಂದು ಗುರುಗಳಿಂದ ಬಂತು. ಆ ಗುರುಗಳಿಗೆ ಪಾದಕ್ಕೆ ಈ ಸೇವೆಯನ್ನು ಅರ್ಪಿಸ್ತೇನೆ. ಅದಕ್ಕೆ ಸದಾ ನಮಗೆ ಹಿಂಗೆ ಬೆಂಬಲ ಇರಲಿ ಅಂತ ಹೇಳ್ತಾ ನಮ್ಮ ಈ ಸಂಸ್ಥೆ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೆಸಬೇಕು, ಮುಂದೆ ಅವರದನ್ನು ಬೆಳೆಸಬೇಕು. ಸೂರ್ಯಚಂದ್ರ ಇರೋವರೆಗೂ ನಮ್ಮೆಲ್ಲ ಚಟುವಟಿಕೆಗಳು ನಡ್ಕೊಂತ ಹೋಗ್ತಾ ಇರೋದು ನಮಗೊಂದು ಭಾಳ ಹೆಮ್ಮೆ ತಂದದ. ಎಲ್ಲರಿಗೂ ಧನ್ಯವಾದ ತಿಳಿಸಿ
ಸಮಿತಿಯ ಅಧ್ಯಕ್ಷರಾದ ಜಯಶ್ರೀ ಗೌಳಿಯವರು ಮಾತನಾಡಿ, ಪಿಒಪಿ ಗಣೇಶ ಮೂರ್ತಿಗಳನ್ನು ಸರ್ಕಾರ ನಿಷೇಧ ಮಾಡಿದೆ. ಅವುಗಳ ಬಳಕೆಯಿಂದ ಪರಿಸರಕ್ಕೆ ಹಾನಿಯಾಗುತ್ತಿದ್ದು, ಅವು ನೀರಲ್ಲಿ ಕರಗುವುದಿಲ್ಲ. ಮೂರ್ತಿಗಳನ್ನು ಕೆರೆ, ನದಿಗಳಲ್ಲಿ ವಿಸರ್ಜನೆ ಮಾಡುವ ಪರಿಣಾಮ ಮೂರ್ತಿಗೆ ಉಪಯೋಗಿಸುವ ಹಾನಿಕಾರಕ ರಾಸಾಯನಿಕ ಬಣ್ಣಗಳ ಬಳಕೆಯಿಂದ ಜಲಚರಗಳ ನಾಶಕ್ಕೆ ಕಾರಣವಾಗಿದೆ ಹಾಗೂ ಅವುಗಳ ಸಂತಾನಾಭಿವೃದ್ಧಿ ಮಾರಕವಾಗಿದೆ. ಮೂರ್ತಿಗಳ ವಿಸರ್ಜನೆ ವೇಳೆ ಹೂವು ಮತ್ತಿತರ ಪೂಜಾ ಸಾಮಗ್ರಿಗಳನ್ನು ನೀರಿಗೆ ಹಾಕುವುದರಿಂದ ಜಲಮಾಲಿನ್ಯ ಉಂಟಾಗುತ್ತಿದ್ದು, ಪಿಒಪಿ ಗಣೇಶ ಮೂರ್ತಿಗಳನ್ನು ಬಳಸದೆ ಪರಿಸರ ಸ್ನೇಹಿ ಮಣ್ಣಿನ ಗಣಪತಿಯನ್ನು ಪೂಜಿಸಬೇಕು ಎಂದು ತಿಳಿಸಿದರು.
ಸಮಸ್ತ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇಂದು ನಾವಿಲ್ಲಿ ಪರಿಸರ ಸ್ನೇಹಿ ಗಣಪ ಮಾಡುವ ಬಗ್ಗೆ ಒಂದು ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. ಪರಿಸರ ಸ್ನೇಹಿ ಗಣಪ ನಾವು ಪ್ರತಿ ವರ್ಷನೂ ಆಚರಿಸಿದಂತೆ ಪ್ರತಿ ವರ್ಷನೂ ತರಬೇತಿಗಳನ್ನು ಕೊಟ್ಕೊಂಡು ಬಂದಿರುವಂತ ನಮ್ಮ ಸಂಸ್ಥೆ ಈ ಸತಿ ನಾವು ಗ್ರಾಮೀಣ ಭಾಗದಲ್ಲಿ ಮಾಡಬೇಕು, ಮಕ್ಕಳು ಕಲಾವಿದರು ಇರ್ತಾರೆ, ಮಕ್ಕಳಲ್ಲಿ ಅಭಿರುಚಿ ಜಾಸ್ತಿ ಇರುತ್ತೆ ಅಂತ ತಿಳ್ಕೊಂಡು ಆ ಜನಸಾಗರ ಸಂಸ್ಥೆಯನ್ನ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಬರ್ರಿ ಮೇಡಮ್ ಇಲ್ಲಿ ಮಾಡೋಣ ಅಂತ ಹೇಳಿದ್ರು. ಅದರ ಜೊತೆಗೆ ಅವರ ಒಂದು ಸಹಕಾರದೊಂದಿಗೆ ನಾವಿಲ್ಲಿ ಇದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಚಿದಾನಂದ ಪತ್ತಾರ ಅವರು ಇವತ್ತು ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದಾರೆ. ಮಕ್ಕಳಲ್ಲಿ ಪ ಮಣ್ಣಿನ ಗಣಪ ಪೂಜಿಸಿ ಪರಿಸರ ಉಳಿಸಿ ಅನ್ನೋ ಒಂದು ಕಾನ್ಸೆಪ್ಟ್ನೊಂದಿಗೆ ನಾನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೀನಿ. ಆ ದಿಶೆಯಲ್ಲಿ ಇವತ್ತು ಮಣ್ಣಿನ ಗಣಪನನ್ನು ಮಣ್ಣಿನ ಒಂದು ವಿಶೇಷ ಗುಣಗಳನ್ನು ಹೇಳುವ ಮೂಲಕ ಮಣ್ಣಿನಿಂದ ಮಾಡಲ್ಪಡುವ ಈ ವಿಶೇಷ ಮೂರ್ತಿಗೆ ವಿಶೇಷ ಪೂಜೆಗಳನ್ನು ಮಾಡುವ ಬಗ್ಗೆನೂ ಆ, ಮೂರ್ತಿಯನ್ನು ಮಾಡಿದ ನಂತರ ಅದರ ವಿಸರ್ಜನೆಯ ಕ್ರಮವನ್ನು ಕೂಡ ಮಕ್ಕಳಲ್ಲಿ ಒಂದು ಜಾಗೃತಿಯ ಮೂಲಕ ನಾವು ತಿಳಿಸಿ ಹೇಳ್ತಾ ಇರೋದ್ರಿಂದ ಮಕ್ಕಳಲ್ಲೂ ಅದ್ರದ್ದು ಅವೇರ್ನೆಸ್ಸು ಇರುತ್ತೆ, ಭಯಭಕ್ತಿ ಜೊತೆಗೆ ಆ ಪರಿಸರ ಪ್ರೀತಿನೂ ಬೆಳೆಯೋದ್ರಿಂದ ಮಕ್ಕಳಲ್ಲಿ ಆ ಒಂದು ಆ ಒಂದು ಕೌಶಲ್ಯವನ್ನು ಬೆಳೆಸ್ಬೇಕಂತ ಹೇಳಿ ಡಿಸೈಡ್ ಮಾಡಿ ನಾವು ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಸರ್, ಈಗ ನಾನು ಅರವತ್ತು ಮಕ್ಕಳು ಹೆಸರು ಕೊಟ್ಟಿದ್ದಾವೆ. ಅಂದ್ರೆ ಬೇರೆ ಬೇರೆ ಗ್ರಾಮೀಣ ಭಾಗದಿಂದ ಬಂದಿದ್ದಾರೆ, ಸುತ್ತಮುತ್ತ ಮಮ್ಮಿಗಟ್ಟಿಯ ಗ್ರಾಮೀಣ ಭಾಗದಿಂದ ಎಲ್ಲ ಮಕ್ಕಳು ಬಂದಿದ್ದಾರೆ. ಸೊ ಹಾಗಾಗಿ ಆ ಬರೀ ಪರಿಸರದ ಅಷ್ಟೇ ಅಲ್ಲ, ಈಗ ಅದನ್ನ ನಾವು ಮಾಡೋದ್ರಿಂದ ರಾಸಾಯನಿಕ ಬಣ್ಣಗಳನ್ನು ಉಪಯೋಗಿಸ್ರಿಂದ ಆ ಆಗ್ತಕ್ಕಂತ ಹಾನಿಯನ್ನ, ಜಲಮಾಲಿನ್ಯವನ್ನ ತಡೆಗಟ್ಟುವ ದಿಶೆಯಲ್ಲೂ ಕೂಡ ಆ ದಿಶೆಯಲ್ಲೂ ಕೂಡ ನಾವು ಅದನ್ನ ಜಾಗೃತಿ ಮಾಡ್ತಾ ಇರೋದ್ರಿಂದ ಅಲ್ಲಿಯ ಜಲಚರಗಳು ಅವುಗಳ ಸಂತತಿ ನಾಶ ಆಗ್ತಾ ಇರೋದನ್ನ ಮನಗೊಂಡು ಮಕ್ಕಳಲ್ಲಿ ಈಗಿಂದನೇ ನಾವು ಪರಿಸರದ ಬಗ್ಗೆ ಕಾಳಜಿ ಬೆಳೆಸುವಂತ ಒಂದು ಜಾಗೃತಿ ಅಭಿಯಾನಗಳನ್ನು ಹಮ್ಮಿಕೊಳ್ಳೋದ್ರಿಂದ ಮಕ್ಕಳಲ್ಲಿ ಆ ಪರಿಸರ ಪ್ರೇಮ ತಾನಾಗೆ ಬರುತ್ತೆ ಅನ್ನೋದು ನಮ್ಮ ಒಂದು ನಂಬಿಕೆ ಮತ್ತು ನಾವು ಆ ಕೆಲಸದಲ್ಲಿ ಸತತವಾಗಿ ನಮ್ಮ ತೊಡಗಿಸ್ಕೊಂಡಿದ್ದೀವಿ. ಧನ್ಯವಾದಗಳು. ಜಯಶ್ರೀ ಗೌಳಿಯವರು.
ಮೂರ್ತಿಗಳ ವಿಸರ್ಜನೆಯನ್ನು ತಮ್ಮ ಮನೆಯ ಬಕೆಟ್, ಡ್ರಮ್ ಇಲ್ಲವೇ ಗ್ರಾಮ ಪಂಚಾಯಿತಿಯವರು ನಿಗದಿಪಡಿಸಿದ ಜಾಗದಲ್ಲಿ ವಿಸರ್ಜನೆ ಮಾಡಬೇಕು. ಈ ಕ್ರಮಗಳನ್ನು ಎಲ್ಲರೂ ಕಡ್ಡಾಯವಾಗಿ ಪಾಲಿಸಿ ಪರಿಸರ ಸಂರಕ್ಷಣೆ ಕೈಜೋಡಿಸಬೇಕು. ಹಾಗೂ ಸಮಿತಿಯಿಂದ ಪ್ರತಿ ಸಲ ಗಣೇಶ ಮೂರ್ತಿ ತಯಾರಿ ಮಾಡುವ ಉಚಿತ ತರಬೇತಿಗಳನ್ನು ವಿದ್ಯಾರ್ಥಿಗಳಿಗೆ ನೀಡುತ್ತಿದ್ದು, ಶಾಲೆಗಳ ಶಿಕ್ಷಕರರು.
ಪೋಷಕರು ಮಕ್ಕಳಿಗೆ ಪ್ರೋತ್ಸಾಹ ನೀಡಬೇಕು, ಮಕ್ಕಳಲ್ಲಿರುವ ಕೌಶಲ್ಯಾಭಿವೃದ್ಧಿಯನ್ನು ಗುರುತಿಸಿ ಅವಕಾಶಗಳನ್ನು ಕಲ್ಪಿಸಬೇಕು ಎಂದು ಅರಿವು ಮೂಡಿಸಿದರು. ಗ್ರಾಮದ ಮೂರ್ತಿ ತಯಾರಿಕರಾದ ಶ್ರೀ ಚಿದಾನಂದ ಪತ್ತಾರ ಇವರು ಮೂರ್ತಿ ತಯಾರಿಸಲು ಬೇಕಾದ ಮಣ್ಣನ್ನು ಹದ ಮಾಡುವ ಕುರಿತು ಮಾಹಿತಿ ನೀಡಿ ಸರಳ ವಿಧಾನದಲ್ಲಿ ಗಣಪನ ಮೂರ್ತಿ ಮಾಡುವುದನ್ನು ಕಲಿಸಿದರು. ಮಕ್ಕಳು ಆಸಕ್ತಿಯಿಂದ ಪಾಲ್ಗೊಂಡು ಮೂರ್ತಿಗಳನ್ನು ತಯಾರಿಸಿ ಮಕ್ಕಳು ಖುಷಿಪಟ್ಟರು.
ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಒಂದು ಗಣೇಶ ಚತುರ್ಥಿ ನಿಮಿತ್ತವಾಗಿ ಈ ಮಕ್ಕಳಿಗೆ ಒಂದು ಪರಿಸರ ದೃಷ್ಟಿ ಇಟ್ಟುಕೊಂಡ ಈ ಒಂದು ಗಣೇಶ ಮೂರ್ತಿ ತಯಾರಿಕೆಯನ್ನ ಆ, ಮಾಡಲಾಗಿದೆ. ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಈ ವರ್ಷ ಕೂಡ ಈ ಮಕ್ಕಳಿಗೆ ಒಂದು ವಿಶೇಷ ಒಂದು ಮಣ್ಣಿನ ಮೂರ್ತಿ ತಯಾರು ಮಾಡೋದನ್ನ ಈ ನಮ್ಮ ಮುಮ್ಮಿಗಟ್ಟಿ ಜನಸಾಗರ ಸಾಹಿತ್ಯ ಕಲೆ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿ ಸಂಸ್ಥೆ ಸಂಯುಕ್ತ ಆಶ್ರಯದಲ್ಲಿ, ಅದೇ ರೀತಿಯಾಗಿ ಆ ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿ, ಆ, ಕಿತ್ತೂರು ರಾಣಿ ಚೆನ್ನಮ್ಮ ಪುರಸ್ಕೃತ ಒಂದು ಸಂಸ್ಥೆ ಆಗಿರ್ತಕ್ಕಂಥ ಇದರ ಸಹಭಾಗಿತ್ವದಲ್ಲಿ ಇದನ್ನ ಏಳು, ಎಂಟು, ಒಂಬತ್ತು, ಹತ್ತನೇ ತರಗತಿ, ಆಮೇಲೆ ಇನ್ನುಳಿದ ಬಂದಂತ ಬೇರೆ ಮಕ್ಕಳ ಸಾಲಿದ್ರು ಕೂಡ ಇಲ್ಲಿ ಅವ್ರನ್ನ ಪಾಲ್ಗೊಂಡು ಸುಮಾರು ಒಂದು ಐವತ್ತು ಹುಡುಗರು ಆಗಿದ್ದಾವೆ. ಅವ್ರಿಗೆಲ್ಲ ನಾವು ಈಗ ಒಂದು ಕೆರೆಯಲ್ಲಿ ಇರ್ತಕ್ಕಂಥ ಮಣ್ಣನ್ನ ತಂದು ಹದಗೊಳಿಸಿ ಅವ್ರಿಗೆ ಈ ಮಣ್ಣಿನ ಮೂರ್ತಿಯನ್ನ ಮಾಡ್ಲಿಕ್ಕೆ ತಯಾರ ಮಾಡ್ಲಿಕ್ಕೆ ಕಲಿಸ್ತಾ ಇದ್ದೀವಿ. ಇದೊಂದು ಕಾರ್ಯಾಗಾರ ಇವತ್ತು ಹಮ್ಮಿಕೊಂಡಿದ್ದೀವಿ. ಇದು ಯಾಕಂತಂದ್ರೆ ಈಗ ಹೊರಗಡೆ ಆ plaster of Paris P O P ಗಣಪಗಳು ತಂದು ಬಣ್ಣವನ್ನು ಹಚ್ಚಿ ರಾಸಾಯನಿಕ ಬಣ್ಣ ವಸ್ತುಗಳನ್ನ ಮಾಡಿ ಕೆರೆಯಲ್ಲಿ ವಿಸರ್ಜನೆ ಮಾಡೋದ್ರಿಂದ ಒಂದು ನೀರಿನ ನೈರ್ಮಲ್ಯತೆ ಆಗೋದ್ರಿಂದ ಈ ಮಕ್ಕಳಿಗೆ ಈ ಬಣ್ಣರಹಿತವಾದಂತ ಪರಿಸರ ಗಣಪತಿ ಹಾಗೂ ಮನೆಯಲ್ಲಿ ಪರಿಸರ ಆ ಗಣಪತಿ, ಬಣ್ಣರಹಿತವಾದಂತ ಗಣಪತಿ ಹಾಗೂ ನ್ಯಾಚುರಲ್ ಆಗಿ ಅವರು ಸಿಂಗಾರ ಮಾಡ್ತಕ್ಕಂತ ಅಲ್ಲಿ ಏನ ಗಣಪತಿ ಸುತ್ತ ಏನ್ ಡೆಕೋರೇಷನ್ ಮಾಡ್ತಾರೋ ಅದೆಲ್ಲ ನೈಸರ್ಗಿಕವಾಗಿರೋ ಆಗಿರ್ಬೇಕು. ಬಾಳೆ, ತೆಂಗು, ಮಾವಿನ ಗರಿ ಇಂಥದ್ರಲ್ಲೇ ಡೆಕೋರೇಷನ್ ಮಾಡಿ ಯಾರು ಇಟ್ಟಿರ್ತಾರ ಅಂಥವುಗಳನ್ನ ಆಯ್ಕೆ ಮಾಡಿ ನಾವು ಏನ್ ಮಾಡ್ತೈತೆ, ಪ್ರಥಮ ಬಹುಮಾನ ಒಂದ್ ಸಾವಿರ, ಎರಡನೇ ಬಹುಮಾನ ಐದ್ನೂರು, ಮೂರನೇ ಬಹುಮಾನ ಮುನ್ನೂರು, ಹಾಗೆ ಸಮಾಧಾನಕರ ಬಹುಮಾನಗಳು ಎರಡ್ ನೂರನ್ನ ಕೊಡ್ತಾ ಇದ್ದೇವೆ. ಆ ಇದನ್ನ ಪ್ರತಿ ವರ್ಷ ನಡ್ಸ್ಕೊಂತ ಬಂದೇವಿ. ಈ ವರ್ಷ ಒಂದು ವಿಶೇಷ ಕಾರ್ಯಕ್ರಮವನ್ನ ಈ ಮಕ್ಕಳಿಗೆ ಈ ಮೂರ್ತಿ ಮಾಡುವಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ನಾವು ಇಲ್ಲೇ ಚಿದಾನಂದ್ ಪತ್ತಾರ್ ಅಂತ ಹೇಳಿ ನಾವು ಮೂರ್ತಿ ಕಲಾಕಾರರು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ಮಾಡ್ತಾ ಇದ್ದೇವೆ. ಆಮೇಲೆ ಈ ಮಣ್ಣಿನ ಮೂರ್ತಿಯನ್ನು ಮಾಡ್ತಿದ್ದೇವೆ. ಈಗಾಗಲೇ ನಾವು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ಯಾರು ಈಗ ಹತ್ತು ವರ್ಷದಿಂದ ಮಾಡಿಲ್ಲ. ಕೇವಲ ಮಣ್ಣಿಗಳನ್ನು ಮಾಡಿ ಈ ಮಕ್ಕಳಿಗೆ ಒಂದು ಮತ್ತು ಜನರಿಗೆ ಒಂದು ಪರಿಸರದ ಒಂದು ಕಾಳಜಿ ಹುಟ್ಟುವ ದೃಷ್ಟಿಯಿಂದ ಈ ಕಾರ್ಯಾಗಾರವನ್ನ ಹಮ್ಮಿಕೊಂಡ ಇದ್ದೀವಿ.
ಚಿದಾನಂದ ಪತ್ತಾರ್ ರವರಿಗೆ ಪರಿಸರ ಸಮಿತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ತರಬೇತಿ ಕಾರ್ಯಾಗಾರದಲ್ಲಿ ಗ್ರಾಮದ ಹಿರಿಯರು, ಆಧ್ಯಾತ್ಮಿಕ ಚಿಂತಕರು ಪುಂಡಲೀಕ ಭಟ್ಟಂಗಿ, ಸ್ಥಳೀಯ ಸರ್ಕಾರಿ ಶಾಲೆಯ ಶಿಕ್ಷಕರಾದ ರೇಖಾ ಬಸವರಾಜ್ ಭಾಗವಹಿಸಿದ್ದರು.